ಹೆಂಗಿರೋ ಜೊತೆ?
36. 36.5.
36 ಹೇಳ್ತಾರೆ. ಬಿಡೋದು
30,000 ಬಂದರೆ ಕೊಡ್ತೀವಿ.
30,000 ಆದರೂ ಬರುತ್ತೆ. ಚೆನ್ನಾಗವೆ ಮರಿಗಳು, ಚೆನ್ನಾಗವೆ. ಇದು ನಿಮ್ಮದೇನಾ?
ಹಾಂ, 38.5.
ಇದೇನು ರೇಟು? ಏನೇನು ಹೇಳ್ತೀಯ ರೇಟ್ ಇದು?
ನೋಡೋಣ, 28 ಹೇಳ್.
28.
ನೋಡ, ಅಣ್ಣಾರ್ಗೆ ಫೋಟೋ ಕೊಡಲ್ಲ.
ಇರೋದ್ರೊಳಗೆ ಇವೇ ಚೆನ್ನಾಗಿರೋದು ಇಲ್ಲಿ ಈಗ ಸಂತೆ ಒಳಗೆ. ನಿಮ್ಮವು ಏನು ಹೇಳ್ತೀರ ಇವರು?
58 ಹೇಳ್ತೀವಿ.
58 ಜೊತೆ.
ಹಾಂ,
ಬಿಡೋದು ರೇಟ್ 50,000.
50,000 ಬಂದರೆ ಕೊಟ್ಬಿಡ್ತೀವಿ.
ನಿಮ್ಮ ಏನು ರೇಟ್ ಗುರು?
ಇವ ಎರಡು ಗಂಡುವೆ, ಎರಡು ಗಂಡುವೆ ಇವು.
ಹಾಂ ಹಾಂ, ಗಂಡ ಏನು ರೇಟು?
ನಾವು 38 ಹೇಳ್ತೀವಿ.
38. ಯಾವ ಊರು?
ನಮ್ಮದು ದೊಡ್ಡಬಳ್ಳಾಪುರ, ಹಳ್ಳಿ
ದೊಡ್ಡಬಳ್ಳಾಪುರ. ಅಲ್ಲಿ ನಾಟಿ. ಯಜಮಾನ್ರು ಏನು ರೇಟ್ ಹೇಳ್ತಾ ಇದ್ದೀರಾ?
15.5.
15.5 ಹೇಳ್ತಾ ಇದ್ದೀರಾ.
ಅವನು ಎರಡು ಕೇಳ್ದ ಕಣ್ರಿ, 500 ಕೊಡು, ಬರೀ 500 ಅಂದ.
ರೆಪ್ಪೆ ಆದ್ರೂ ನೀನು ಯಾಕೆ ಅಂತೀಯ?
ಏನು ರೇಟು?
ರೈಟು ಎಷ್ಟು ಕೊಡ್ತೀರಿ?
ನೀವು ಹೇಳೋದು ರೇಟು?
ರೈಟ್ 10.5 11,000 ಹೇಳ್ತಾ ಇದ್ದೀವಿ.
10.5 11,000. ಚೆನ್ನಾಗಿದೆ ಬರೀ ಕ್ರಾಸ್ ಬಿಡಿದು.
ಬಂದವರು
ಬಿಟ್ಟು ಬಿಡು, ಲೆಕ್ಕಾಚಾರ ನೀನು ಹೇಳು ಅನ್ನೋದು ಬೇಡ, ಬಿಟ್ಕೊಟ್ಬಿಡ್ತೀನಿ, ಕೊಟ್ಬಿಡಿ ಲೆಕ್ಕಾಚಾರ. ಅವನು ಹಣ ಹೇಳ್ದಲ್ಲ,
ಆಗಂಬರಿ ರೇಟ್ ಹೇಳ್ತಾರೆ.
ಏನು ರೇಟ್ ತಾತ ಇವು ಜೊತೆ?
ಯಾವಪ್ಪ? 30.
30,000. ಚೆನ್ನಾಗಿದೆ ಕಲರ್ ನೋಡ್ರಿ, ಇದ್ರ ಕಲರೇ ಬೇರೆ ಇದೆ. ಏನು ದೇವರು?
ಯಾವ ಬೇಕು ಆಯ್ತಪ್ಪ, ಮನೆಗಳು ಕೊಂಡ್ರವಲ್ಲ.
ನಾನಾ? ಹಾಂ, ಮನೆಗಳವು.
ಓ ಯಾವ ಬೇಕು ನೋಡಪ್ಪ.
ಏನು ರೇಟು? ಹಾಂ, ಏ ಹಳ್ಳಿಯವರಪ್ಪ, ರೈತರು ಕ್ಲೀನಾಗವೆ, ನೀರು ಗೀರು ಕುಡ್ಸಿಲ್ಲ.
ನಾವು ಆ ಥರ ಇಲ್ಲಪ್ಪ.
ಹಾಂ, ಹಿಡ್ಕೊಳ್ಳೋ ಅಷ್ಟು ಬಗ್ಸಕ್ಕೆ ಆಗ್ತಾ ಇಲ್ಲ. ಹಾಂ
ನೋಡ್ರಿ, ನಿನ್ಗೆ ಯಾವ ಬೇಕೋ ಹಿಡ್ಕೊಂಡೋಗಿ.
ಹಾಂ, ಯಜಮಾನ್ರು ಏನು ವಯಸ್ಸು ನಿಮ್ಮದು?
ಅಯ್ಯೋ, ನಮ್ದು ಹಾಲು 70 ಅಣ್ಣ.
70. ಹೆಂಗವ್ರು ನೋಡ್ರಿ, ಸ್ಟೀಲ್ ಬಾಡಿ.
ಹ್ಞೂನಣ್ಣ.
ಹೆಂಗಮ್ಮ ಜೊತೆ?
ಹಾಂ,
ಹೆಂಗೆ ಮರಿಗಳು?
ಮತ್ತೆ 25.
ಹಾಂ,
25.
ಜೊತೆ
ಮೂರು ಸೇರಿ.
3.25.
ನೀನ್ ಕೇಳೋ ಬೆಲೆಗೆ ಯಾರು ಕೊಡಲ್ಲ, ನನಗೆ ಸಿಕ್ಕಿಲ್ಲ ಅದು. ಹೋಗಪ್ಪ, ನಾನು ತಗೊಂಡೋಗಿ 6 ತಿಂಗಳಿಂದ ಸಾಕಿದ್ದೀನಿ.
ಏನು ರೇಟ್ ಕೇಳ್ದಮ್ಮ?
ಅವನು 15,000 ಕೇಳ್ತಾನೆ ಅಯ್ಯಪ್ಪ.
ಮೂರುನಾ?
ಹ್ಞೂ, ಎಲ್ಲ ಲೆಕ್ಕಾಚಾರ ಬೇಕು ಅದಕ್ಕೂ. ನಾನು ಕಷ್ಟಪಟ್ಟು ತಗೊಂಡೋಗಿದ್ದೆ ಸಂತೆ ಒಳಗೆ.
ಹಾಂ
ಇದಕ್ಕಿಂತ ಚಿಕ್ಕ ಮರಿನ 5,500 5,500 ಕೊಟ್ಟು ತಗೊಂಡೋಗಿದ್ದೀನಿ.
ಹಾಂ,
ಇದು ಸೇರಿಸಿ ಇದಕ್ಕೂ 5,500 ಕೊಟ್ಟೋಗಿದ್ದೀನಿ.
ಹೌದಾ? ಹಾಂ, ಮರಿ ಚೆನ್ನಾಗವೆ, ಮರಿ ಚೆನ್ನಾಗವೆ.
ಅದು ಚಿಕ್ಕ ಮರಿ.
ಇದು ಕೊನೆ ಲಾಸ್ಟ್ ರೇಟ್ ಏನು ಬಿಡ್ತೀರಾ?
ಹಾಂ,
ಲಾಸ್ಟ್ ರೇಟು, ಕೊನೆ ರೇಟು.
ನೀವು ಕೇಳ್ರಿ, ಹೇಳ್ತೀನಿ ನಾನು.
ಹಾಂ, ಅಲ್ಲ ಅಂದಾಜು ಅಂದಾಜು ಏನು ರೇಟ್ ಬಿಡ್ತಿದ್ದೀರಾ? ಚೆನ್ನಾಗಿ ಮರಿಗಳು.
ಮರಿ ಸಾಕೋ ಮರಿಯಪ್ಪ, ಸಾಕೋ ಮರಿ.
ಹಾಂ, ಸಾಕು.
ಇದ್ರಾಗ ಮರಿ ಹಾಕಿ ಟಗರು ಹುಟ್ಟಿದ್ರೆ ಅದು ಎಷ್ಟು ಬೆಲೆ ಬಾಳ್ತದೆ ಜಾತಿ.
ಹಾಂ, ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಹೇಳಿ?
ನಾನು 25 ಹೇಳಿದ್ದೀನಿ.
ಚೆನ್ನಾಗಿ ಮರಿಗಳು, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ.
ಯಾಕೆ ನೋಡಿ ಕೊಡಬಾರ್ದು ರಾಜ? ಯಾಕೆ ಎಷ್ಟು ಕೆಜಿ? ಬರಲಿ.